ತಮ್ಮ ಶಿಷ್ಯರಿಗೆ ಕೊಡುತ್ತಾ ಹೀಗೆಂದರು, ತೆಗೆದುಕೊಳ್ಳಿ, ಇದನ್ನು ನೀವೆಲ್ಲರೂ ಭುಜಿಸಿರಿ, ಏಕೆಂದರೆ ಇದು ನಿಮಗಾಗಿ ಒಪ್ಪಿಸಲಾಗುವ ನನ್ನ ಶರೀರ.
ಒಲವಿನ ಪೂಜ್ಯ ಧರ್ಮಾಧ್ಯಕ್ಷರ ಯಾಜಕ ದೀಕ್ಷೆಯ ನಲವತ್ತು ವರ್ಷಗಳ ಮಾಣಿಕ್ಯೋತ್ಸವದ ಸಂಭ್ರಮ. ಮೆಲ್ಕಿಸದೇಕ್ ಪರಂಪರೆಯ ಯಾಜಕ ನೀ ನಿರುತ. ಯಾಜಕ ತನ್ನ ಬದುಕಿನುದ್ದಕ್ಕೂ ಯಾಜಕೀಯ ಸೇವೆಯನ್ನು ಮಾಡಿ ಜೀವನದ ಸಾರ್ಥಕತೆಯನ್ನು ಪಡೆಯುತ್ತಾನೆ. ಓರ್ವ ಅಭಿಷೇಕಿಸಲ್ಪಟ್ಟ ಯಾಜಕ ಸಾಯುವವರೆಗೂ ಯಾಜಕನಾಗಿಯೇ ಉಳಿಯುತ್ತಾನೆ. ಯಾಜಕತ್ವ ಆತನ ಗುರುತು ಹಾಗೂ ಕ್ರಿಸ್ತನ ಕೊಡುಗೆಯಾಗಿರುತ್ತದೆ. ಒಂದು ಥೆಸಲೋನಿಕ ಐದು ಹದಿನೆಂಟರಲ್ಲಿ ಸಂತ ಪೌಲರು ತಿಳಿಸುವಂತೆ, ಎಲ್ಲ ಸಂದರ್ಭಗಳಲ್ಲೂ ಉಪಕಾರ ಸ್ಮರಣೆ ಮಾಡಿರಿ. ಕ್ರಿಸ್ತ ಯೇಸುವಿನಲ್ಲಿ ದೇವರು ನಿಮ್ಮಿಂದ ಇಚ್ಛಿಸುವುದು ಇದನ್ನೇ. ಸಂತ ಪೌಲರ ಈ ಮಾತುಗಳು ಧರ್ಮಾಧ್ಯಕ್ಷರ ಯಾಜಕ ದೀಕ್ಷೆಯ ಮಾಣಿಕ್ಯೋತ್ಸವದ ಸಂದರ್ಭದಲ್ಲಿ ಅರ್ಥಗರ್ಭಿತ ಹಾಗೂ ಸಮಂಜಸವಾಗಿದೆ. ಶ್ರೀಯುತ ತಾಮಸಪ್ಪ ರೆಡ್ಡಿ ಮತ್ತು ಶ್ರೀಮತಿ ಅಂತೋಣಮ್ಮ ದಂಪತಿಗಳಿಗೆ ಒಟ್ಟು ಹನ್ನೆರಡು ಜನ ಮಕ್ಕಳು. ಅವರಲ್ಲಿ ಆರು ಜನ ಮಕ್ಕಳು ತೀರಿಕೊಂಡು ಉಳಿದವರು ಆರು ಮಂದಿ, ನಾಲ್ಕು ಗಂಡು ಮತ್ತು ಇಬ್ಬರು ಹೆಣ್ಣು ಮಕ್ಕಳು. ಈ ಸದ್ಭಕ್ತ ದಂಪತಿಗಳ ಹನ್ನೊಂದನೇ ಮಗುವೇ ಅತಿ ಪೂಜ್ಯ ವಂದನೀಯ ಡಾಕ್ಟರ್ ತಾಮಸಪ್ಪ ಅಂತೋಣಿ ಸ್ವಾಮಿಯವರು. ಬೆಂಗಳೂರಿನ ಮರಿಯಣ್ಣಪಾಳ್ಯದಲ್ಲಿ ಫೆಬ್ರವರಿ ಒಂಬತ್ತು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಜನಿಸಿದ ಇವರಿಗೆ ಸಂತ ಫ್ರಾನ್ಸಿಸ್ ಝೇವಿಯರ್ ಪ್ರಧಾನಾಲಯದಲ್ಲಿ ಜ್ಞಾನಸ್ನಾನವಾಯಿತು. ಬಾಲಕ ಅಂತೋಣಿ ಸ್ವಾಮಿ ಎಲ್ಲ ಮಕ್ಕಳಂತೆ ಹಳ್ಳಿಯ ರೈತಾಪಿ ಮನೆತನದ ಸ್ವಭಾವವನ್ನು ಮೈಗೂಡಿಸಿಕೊಂಡು ಬೆಳೆದರು.
ಫಾದರ್ ಬರ್ತಲೇಮೆಯವರು ಪೂಜ್ಯ ಅಂತೋಣಿ ಸ್ವಾಮಿಯವರ ಅಣ್ಣ ಫಾದರ್ ಬರ್ನಾಡ್ರನ್ನು ಗುರುಮಠಕ್ಕೆ ಸೇರಿಸಿ ಅವರು ಯಾಜಕರಾಗುವುದಕ್ಕೆ ಸಹಾಯ ಮಾಡಿದರು. ಅದೇ ಫಾದರ್ ಬರ್ತಲೇಮೆ ಬಾಲಕ ಅಂತೋಣಿ ಸ್ವಾಮಿಯವರ ಆದರ್ಶ ಗುರುಗಳಾದರು. ಬಾಲ್ಯದಲ್ಲಿಯೇ ತಮ್ಮ ಮನಸ್ಸಿನಲ್ಲಿ ಅಚ್ಚೊತ್ತಿದ್ದ ಫಾದರ್ ಬರ್ತಲೇಮೆಯವರು ನಡೆಸುತ್ತಿದ್ದ ಪೂಜೆಗೆ ಸಹಾಯ ಮಾಡಲು ಅಂತೋಣಿ ಸ್ವಾಮಿಯವರು ಸದಾ ತುಡಿಯುತ್ತಿದ್ದರು. ನನ್ನ ಬಾಲ್ಯದಲ್ಲಿ ನನ್ನ ಮನಸ್ಸಿನ ಮೇಲೆ ಗಾಢವಾದ ಪರಿಣಾಮವನ್ನು ಬೀರಿದವರೆಂದರೆ ವಂದನೀಯ ಫಾದರ್ ಬರ್ತಲೇಮೆ ಮತ್ತು ನನ್ನ ಶಾಲಾ ಶಿಕ್ಷಕಿಯಾಗಿದ್ದ ಸಿಸ್ಟರ್ ಮರಿಯಾ ಗೊರಟ್ಟಿ ಎನ್ನುತ್ತಾರೆ ಫಾದರ್ ಅಂತೋಣಿ ಸ್ವಾಮಿಯವರು. ಪೂಜ್ಯರ ವಿದ್ಯಾಭ್ಯಾಸವು ಮರಿಯಣ್ಣ ಪಾಳ್ಯದ ಸಂತ ಜೇಮ್ಸ್ ರವರ ಕನ್ನಡ ಮಾಧ್ಯಮಿಕ ಶಾಲೆಯಲ್ಲಿ ಏಳನೇ ತರಗತಿಯನ್ನು ಮುಗಿಸಿ ಬೆಂಗಳೂರು ನಗರದ ಸಂತ ಅಲೋಷಿಯಸ್ ಪ್ರೌಢಶಾಲೆಯಲ್ಲಿ ಆಂಗ್ಲ ಮಾಧ್ಯಮದಲ್ಲಿ ಓದಿ S S L C pass ಮಾಡಿದರು. ಈ ಮಧ್ಯೆ ನಾಲ್ಕು ವರ್ಷಗಳ ಕಾಲ ಅವರು ದೇವಮಾತೆ ಸೇನೆಯ ಕಾರ್ಯದರ್ಶಿಗಳೂ ಆಗಿದ್ದರು. ಗುರುವಾಗುವ ಹಂಬಲ ಅತಿಯಾಯಿತು. ಧರ್ಮಕೇಂದ್ರದ ಗುರುಗಳ ಒತ್ತಾಸೆಯಿಂದ ಬೆಂಗಳೂರು ಮಹಾಧರ್ಮಾಧ್ಯಕ್ಷರ ಅನುಮತಿಯಿಂದ ಮೈಸೂರಿನ ಕಿರಿಯ ಗುರುಮಂದಿರವನ್ನು ಸೇರಿ ಸಂತ ಫಿಲೋಮಿನಾ ಕಾಲೇಜಿನಲ್ಲಿ ಪಿಯುಸಿ ಓದಿ ಪರೀಕ್ಷೆ ಬರೆದು ಉತ್ತೀರ್ಣರಾದರು. ಸಂತ ಜೋಸೆಫರ ಕಾಲೇಜಿಗೆ ಸೇರಿದರು. ಅಂದಿನ ತಮ್ಮ ಧರ್ಮಕೇಂದ್ರದ ಗುರುವಾಗಿದ್ದ ವಂದನೀಯ ಫಾದರ್ ಸ್ಟ್ಯಾನಿ ಬ್ಯಾಪ್ಟಿಸ್ಟ್ರವರು ಇವರನ್ನು ಗುರುಮಠಕ್ಕೆ ಸೇರಿಸಿದರು. ಮುಂದೆ ಬೆಂಗಳೂರಿನ ಸಂತ ಪೇತ್ರರ ಗುರುಮಠವನ್ನು ಸೇರಿ ತಮ್ಮ ತತ್ವಶಾಸ್ತ್ರವನ್ನು ಪೂರ್ಣಗೊಳಿಸಿದರು. ಮಹಾಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಡಾಕ್ಟರ್ ಆರೋಗ್ಯ ಸ್ವಾಮಿಯವರಿಗೆ ಕೊಟ್ಟ ಮಾತನ್ನು ಅಂತೋಣಿ ಸ್ವಾಮಿಯವರು ಉಳಿಸಿಕೊಂಡರು. ಮೂರು ವರ್ಷಗಳ ತತ್ವಶಾಸ್ತ್ರವನ್ನು ಒಂದೇ ವರ್ಷದಲ್ಲಿ ಮುಗಿಸುವ ಸುಯೋಗ ಅವರಿಗೆ ಲಭಿಸಿತು. ಅನಂತರ ಕೆಜಿಎಫ್ನ ರಾಬರ್ಟನ್ ಪೇಟೆಯ ಧರ್ಮಕೇಂದ್ರದಲ್ಲಿ ದಿವಂಗತ ಫಾದರ್ ರೈಮಂಡ್ ಡಿಸೋಜ ರವರ ಸುಬರ್ದಿನಲ್ಲಿ ರೀಜೆಂಟ್ ಆಗಿ ಧರ್ಮಪಾಲನಾ ಅನುಭವವನ್ನು ಪಡೆದು ಅವರಿಂದ ಸೈ ಎನಿಸಿಕೊಂಡರು.
ಮುಂದೆ ಗುರುಮಠಕ್ಕೆ ಮರಳಿ ಬಂದು ನಾಲ್ಕು ವರ್ಷಗಳ ಕಾಲ ದೈವಶಾಸ್ತ್ರವನ್ನು ಓದಿ ಗುರುದೀಕ್ಷೆಗೆ ಅನುವಾದರು. ಇಪ್ಪತ್ತು ಮೇ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತಮ್ಮ ಸ್ವಗ್ರಾಮವಾದ ಮರಿಯಣ್ಣ ಪಾಳ್ಯದ ಸಂತ ಜೇಮ್ಸ್ರವರ ದೇವಾಲಯದ ಆವರಣದಲ್ಲಿ ಬೆಂಗಳೂರಿನ ಮಹಾಧರ್ಮಾಧ್ಯಕ್ಷ ಅತೀ ವಂದನೀಯ ಡಾಕ್ಟರ್ ಆರೋಗ್ಯ ಸ್ವಾಮಿಯವರ ಅಮೃತ ಹಸ್ತಗಳಿಂದ ಯಾಜಕಾಭಿಷೇಕವನ್ನ ಪೂಜ್ಯರು ಪಡೆದರು. ಯಾಜಕ ಸೇವೆ ಮತ್ತು ಗುರುಮಂದಿರದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ. ಫಾದರ್ ಅಂತೋಣಿ ಸ್ವಾಮಿಯವರು ಮಹಾಧರ್ಮಾಧ್ಯಕ್ಷರ ಆಜ್ಞೆಯಂತೆ ಹಲಸೂರಿನ ಲೂರ್ದ್ ಮಾತೆಯ ದೇವಾಲಯಕ್ಕೆ ಸಹಾಯಕ ಗುರುಗಳಾಗಿ ಎರಡು ವರ್ಷ ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಎಂಬತ್ತೆಂಟರವರೆಗೆ ಅವರು ಸಂತ ಪೇತ್ರರ ಗುರುಮಠದಲ್ಲಿದ್ದುಕೊಂಡು ಸ್ನಾತಕೋತ್ತರ ಪದವಿ ಮಾಡಿದರು. ಸ್ನಾತಕೋತ್ತರ ಪದವಿ ಮುಗಿಸಿದ ಮೇಲೆ ದೈವೇಚ್ಛೆಯಂತೆ ಮಹಾಧರ್ಮಾಧ್ಯಕ್ಷರ ಆಜ್ಞಾಪೇಕ್ಷೆಯಂತೆ ಬೆಂಗಳೂರಿನ ಇಂದಿರಾನಗರದ ಪುನರುತ್ಥಾನ ದೇವಾಲಯಕ್ಕೆ ಪ್ರಪ್ರಥಮ ಧರ್ಮಗುರುವಾಗಿ ನೇಮಕಗೊಂಡರು. ಅದರ ನಂತರ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ತೊಂಬತ್ತರವರೆಗೆ ಧರ್ಮಕೇಂದ್ರವನ್ನು ಬೆಳೆಸಿ ಮತ್ತೆ ವರ್ಗಾವಣೆಯಾಗಿ ನಗರದ ಜಿ ಸಿ ರಸ್ತೆಯ ಸಂತ ತೆರೆಸಮ್ಮನವರ ದೇವಾಲಯಕ್ಕೆ ಬಂದರು. ಇಲ್ಲಿ ಧರ್ಮಕೇಂದ್ರದ ಪಾಲನೆಯ ಜೊತೆಗೆ ಲೂರ್ದ್ ಶಾಲೆಯ ವ್ಯವಸ್ಥಾಪಕರಾಗಿಯೂ ಸಹ ಕಾರ್ಯನಿರ್ವಹಿಸಿದರು. ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ತೆರಡರವರೆಗೆ ಇಲ್ಲಿ ಸೇವೆಯನ್ನ ಸಲ್ಲಿಸಿದರು. ಉನ್ನತ ವ್ಯಾಸಂಗ. ಇಲ್ಲಿಂದ ಫಾದರ್ ಅಂತೋಣಿ ಸ್ವಾಮಿಯವರನ್ನು ಸಂತ ಪೇತ್ರರ ಗುರುಮಂದಿರಕ್ಕೆ ವರ್ಗಾಯಿಸಲಾಯಿತು. ಅವರು ದೈವಶಾಸ್ತ್ರದ ಪ್ರಾಧ್ಯಾಪಕರಾದರು. ಗುರುಮಠದ ಕನ್ನಡ ಸಂಘದ ನಿರ್ದೇಶಕರೂ ಆದರು. ಎರಡು ವರ್ಷ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ತೊಂಬತ್ನಾಲ್ಕರವರೆಗೆ ಬೋಧಿಸಿ ಡಾಕ್ಟರೇಟ್ ಪದವಿಗಾಗಿ ರೋಮಿಗೆ ಹೋಗುವ ಯೋಗ ಅವರಿಗೆ ಪ್ರಾಪ್ತವಾಯಿತು. ರೋಮಿನಲ್ಲಿ ಯೇಸು ಸಭೆಯವರು ನಡೆಸುತ್ತಿರುವ ವಿಶ್ವವಿಖ್ಯಾತ ಪುರಾತನ ಗ್ರೆಗೋರಿಯನ್ ವಿಶ್ವವಿದ್ಯಾನಿಲಯದಲ್ಲಿ ಧರ್ಮ ಪ್ರಸಾರ ದೈವಶಾಸ್ತ್ರದ ಮೇಲೆ ಮೂರು ವರ್ಷ ಕಾಲ ವಿಶೇಷ ಅಧ್ಯಯನ ನಡೆಸಿ ಡಾಕ್ಟರೇಟ್ ಪದವಿ ಪಡೆದರು. ಅಲ್ಲಿಂದ ಹಿಂದಿರುಗಿ ಬಂದು ಗುರುಮಂದಿರದಲ್ಲಿ ಎರಡು ಸಾವಿರದ ಆರು ಫೆಬ್ರವರಿ ತನಕ ಬೋಧನಾ ಕಾರ್ಯವನ್ನು ಮಾಡಿದರು.
ಕರುನಾಡ ಧರ್ಮಸಭೆಗೆ ಇವರ ಕೊಡುಗೆ. ಅಂಬೆಗಾಲಿಡುತ್ತಾ ಆಮೆ ನಡಿಗೆಯಲ್ಲಿ ಸಾಗುತ್ತಿದ್ದ ಸಂತರಾಯಪ್ಪರ ಗುರು ವಿದ್ಯಾಲಯದ ಕನ್ನಡ ಸಂಘದ ನಿರ್ದೇಶಕರಾಗಿ ವಂದನೀಯ ಅಂತೋಣಿ ಸ್ವಾಮಿಯವರು ನೇಮಿತವಾದ ಮೇಲೆ ಅನೇಕ ಊರ್ಜಿತ ಕೆಲಸಗಳನ್ನು ಮಾಡಿದ್ದಾರೆ. ಅಧ್ಯಯನಶೀಲ ಸಹೋದರರನ್ನು ಹುರಿದುಂಬಿಸಿ ಎರಡು ಧ್ವನಿ ಸುರುಳಿಗಳನ್ನು ಹೊರತಂದಿದ್ದಾರೆ. ಅಲ್ಲದೆ ಏಷ್ಯಾದಲ್ಲಿ ಧರ್ಮಸಭೆ, ಕ್ರೈಸ್ತ ಪ್ರಾರ್ಥನೆ, ಧರ್ಮಸಭೆಯ ಅನುದಿನ ಪ್ರಾರ್ಥನೆಗಳು, ಪದದರ್ಶಿ ಹಾಗೂ ಬಿಡುಗಡೆಗೆ ಸಿದ್ಧವಿರುವ ಕ್ರಿಸ್ತನ ವ್ಯಕ್ತಿತ್ವ ಎಂಬ ಅತ್ಯುಪಯುಕ್ತ ಕೃತಿಗಳನ್ನು ಪ್ರಕಟಿಸಿ ಮಹತ್ತಾದ ಕಾರ್ಯಗಳನ್ನು ಮಾಡಿದ್ದಾರೆ. ಅಲ್ಲದೆ ಕನ್ನಡ ಸಾಹಿತ್ಯ ಸಂಘದ ಸುವರ್ಣ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿ ಸ್ವರ್ಣಾಂಜಲಿ ಎಂಬ ಸ್ಮರಣ ಸಂಚಿಕೆಯನ್ನು ಹೊರತಂದು ಚಾರಿತ್ರಿಕ ದಾಖಲೆಯ ಕೆಲಸ ಮಾಡಿದ್ದಾರೆ. ಚಿಕ್ಕಮಗಳೂರು ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷ ಪದವಿ. ಹೀಗೆ ಸಂತರಾಯಪ್ಪರ ಗುರುಮಠದಲ್ಲಿ ಪ್ರಾಧ್ಯಾಪಕರಾಗಿದ್ದಾಗ ವಂದನೀಯ ಸ್ವಾಮಿ ಅಂತೋಣಿ ಸ್ವಾಮಿಯವರು ಎರಡು ಸಾವಿರದ ಆರನೇ ಡಿಸೆಂಬರ್ ಎರಡರಂದು ವಿಶ್ವಗುರು ಹದಿನಾರನೇ ಬೆನಡಿಕ್ಟ್ರವರಿಂದ ಧರ್ಮಾಧ್ಯಕ್ಷರಾಗಿ ನೇಮಕಗೊಂಡರು. ತದನಂತರ ಚಿಕ್ಕಮಗಳೂರು ಧರ್ಮಕ್ಷೇತ್ರದ ಮೂರನೇ ಧರ್ಮಾಧ್ಯಕ್ಷರಾಗಿ ಎರಡು ಸಾವಿರದ ಏಳು ಫೆಬ್ರವರಿ ಆರನೇ ತಾರೀಕಿನಂದು ತಮ್ಮ ಪ್ರೇಷಿತ ದೀಕ್ಷೆಯನ್ನು ಸ್ವೀಕರಿಸಿದರು. ಧರ್ಮಾಧ್ಯಕ್ಷರ ಹವ್ಯಾಸಗಳು: ಪ್ರಾರ್ಥನಾ ಜೀವಿ, ಪ್ರಕೃತಿ ಪ್ರೇಮಿ, ಪುಸ್ತಕಗಳನ್ನು ಓದುವುದು ಮತ್ತು ಹೂತೋಟ ನಿರ್ಮಾಣದಲ್ಲಿ ಅತಿ ಆಸಕ್ತರು. ಧರ್ಮಾಧ್ಯಕ್ಷರು ಈ ಧರ್ಮಕ್ಷೇತ್ರದಲ್ಲಿ ಕೈಗೊಂಡ ಅಭಿವೃದ್ಧಿ ಕಾರ್ಯಗಳು: ಹಲವಾರು ದೇವಾಲಯಗಳ ನಿರ್ಮಾಣ ಮತ್ತು ನವೀಕರಣ ಕಾರ್ಯ, ಹಲವಾರು ಗುರುನಿವಾಸಗಳ ನಿರ್ಮಾಣ ಕಾರ್ಯ, ಗವಿಗಳ ನಿರ್ಮಾಣ ಕಾರ್ಯ, ದೇವಾಲಯಕ್ಕೆ ಸಂಬಂಧಿಸಿದ ತೋಟಗಳನ್ನು ಕೊಂಡದ್ದು, ಹಲವಾರು ಶಾಲೆಗಳ ನಿರ್ಮಾಣ ಕಾರ್ಯ, ಧರ್ಮಕ್ಷೇತ್ರದ ಪಾಲನಾ ಭವನವಾದ ಸ್ನೇಹ ಸದನದ ನಿರ್ಮಾಣ ಕಾರ್ಯ. ಈ ಶುಭ ಸಂದರ್ಭದಲ್ಲಿ ನಮ್ಮ ಪ್ರೀತಿಯ ಧರ್ಮಾಧ್ಯಕ್ಷರಿಗೆ ತಮ್ಮ ಯಾಜಕ ಜೀವನದ ನಲವತ್ತು ವರ್ಷಗಳನ್ನು ಯಶಸ್ವಿಯಾಗಿ ಪೂರೈಸಿದ್ದಕ್ಕಾಗಿ ಎಲ್ಲರೂ ಸೇರಿ ಮಾಣಿಕ್ಯೋತ್ಸವಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ.